ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು Bisi Bele bath ಹೆಂಗೆ ಮಾಡೋದು ಅಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ. ಈಗ Bisi Bele bath ಹೆಂಗೆ ಮಾಡೋದು ಅಂತ ಕಾಂಬ. ನಾನೀಗ ಕುಕ್ಕರಿಗೆ
ಒಂದು ಬೌಲ್ ನುಚ್ಚಕ್ಕಿ ಹಾಕ್ತಾ ಇದ್ದಿ, ಒಂದು ಕಪ್ ಬೇಳೆ, ಅಕ್ಕಿಗಿಂತ ಬೇಳೆ ಸ್ವಲ್ಪ ಕಮ್ಮಿ ಇರಲಿ, ಒಂದು ಗೆಡ್ಡೆಕೋಸು ಕಟ್ ಮಾಡಿ ಹಾಕ್ತಾ ಇದ್ದಿ, ಕ್ಯಾರೆಟ್ ಒಂದು, ಒಣ ಬಟಾಣಿ ಒಂದು ಕಾಲು ಕಪ್ ಆಪಷ್ಟು ರಾತ್ರಿನೇ ನೆನೆಸಿ ಇಟ್ಟಿದ್ದು ಹಾಕ್ತಾ ಇದ್ದಿ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕ್ಲಕ್ಕ. ಒಂದು ಎಂಟು ಬೀನ್ಸನ್ನ ಕಟ್ ಮಾಡಿ ಹಾಕ್ತಾ ಇದ್ದಿ, ಆಲೂಗಡ್ಡೆ ಒಂದು ಎರಡು ಹಾಕ್ತಾ ಇದ್ದಿ, ಅರ್ಧ ಚಮಚ ಆಪಷ್ಟು ಅರಿಶಿನ ಹಾಕ್ತಾ ಇದ್ದಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಿ. ಉಪ್ಪು ಹಾಕಿ ಆದಮೇಲೆ ನಾನಿಲ್ಲ ಐದು ಬೌಲ್ ಆಪಷ್ಟು ನೀರು ಹಾಕ್ತಾ ಇದ್ದಿ. ಬಿಸಿಬೇಳೆ ಬಾತಿಗೆ ನೀರು ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಇರಲಿ, ಏನು ತೊಂದರೆ ಇಲ್ಲ. ಎಂತಕ್ಕಂದರೆ ಬಿಸಿಬೇಳೆ ಬಾತು ತಣ್ಣಗಾದ ಮೇಲೆ ಸ್ವಲ್ಪ ದಪ್ಪ ಹತ್ತು ಹಂಗಾಯಿ. ಕುಕ್ಕರಾಗೆ ಒಂದು ಎರಡು ವಿಸಿಲ್ ಕೂಗ್ರೆ ಸಾಕು. ಎರಡು ವಿಸಿಲಿಗೆ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಲಾಯ್ಕ್ ಬೆಂದಿರುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಸ್ಟೋವ್ ಮೇಲೆ ಇಡ್ತಾ ಇದ್ದಿ. ಎರಡು ವಿಸಿಲ್ ಆಯಿತು, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಿ. ಬಿಸಿಬೇಳೆ ಬಾತಿಗೆ ಈ ಹದದಾಗಿದ್ದರೆ ಸಾಕು. ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ಕೊಂಬ. ಮೂರು ಚಮಚ ಎಣ್ಣೆ ಹಾಕ್ತಾ ಇದ್ದಿ. ಎಣ್ಣೆ ಬದಲಿಗೆ ತುಪ್ಪನೂ ಹಾಕ್ಲಕ್ಕು, ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತಾ ಇಲ್ಲ. ಕಾಲು ಚಮಚ ಜೀರಿಗೆ ಹಾಕ್ತಾ ಇದ್ದಿ. ಕಾಲು ಕಪ್ ಆಪಷ್ಟು ಕಡಲೆ ಬೀಜ ಹಾಕ್ತಾ ಇದ್ದಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆತಾ ಇಪ್ಪತ್ತಿಗೆ ನಾನಿಲ್ಲ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಳಕ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕ. ಇದು ಚೆನ್ನಾಗಿ ಫ್ರೈ ಆಗಲಿ. ನಾನಿಲ್ಲಿ ಹುಣಸೆ ಹುಳಿ ರಸನ ಯೂಸ್ ಮಾಡ್ತಾ ಇಲ್ಲ, ಅದ್ರ ಬದಲಿಗೆ ಟೊಮೆಟೊ ಹಣ್ಣು ಹಾಕ್ತಾ ಇದ್ದಿ. ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬ. ಕ್ಯಾಪ್ಸಿಕಮ್ ಒಂದನ್ನು ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕ. ಅರ್ಧ ಕಪ್ ಬಿಸಿಬೇಳೆ ಬಾತ್ ಪುಡಿನ ಹಾಕ್ತಾ ಇದ್ದಿ. ಇದನ್ನ ನಾನು ಮನೆಗೆ ರೆಡಿ ಮಾಡಿ ಇಟ್ಕೊಂಡದ್ದು. ಇದಕ್ಕೆ ನಾನು ಖಾರದ ಪುಡಿ ಹಾಕ್ತಾ ಇಲ್ಲ, ಬಿಸಿಬೇಳೆ ಬಾತ್ ಪುಡಿಯಾಗೆ ಖಾರ ಇತ್ತು ಹಾಗಾಗಿ ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಕಡಲೆ ಬೀಜನ ಬೇಕಾದ್ರೆ ತರಕಾರಿ ಅಕ್ಕಿ ಎಲ್ಲ ಬೇಯಿಸ್ಕಂತಲ್ಲ, ಅದ್ರ ಜೊತೆಗೆ ಬೇಕಾದ್ರೂ ಸ್ವಲ್ಪ ಕಡಲೆ ಬೀಜ ಹೈಕೊಂಡು ಲೈಕ್ ಮಾಡಿ ಬೇಯಿಸ್ಕೊಂಡ್ಲಕ್ಕ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಹೈಕೊಂಡ್ಲಕ್ಕ. ನಾನಿಲ್ಲಿ ಡೈರೆಕ್ಟಾಗಿ ಒಗ್ಗರಣೆಗೆ ಮಾತ್ರ ಕಡಲೆ ಬೀಜನ ಯೂಸ್ ಮಾಡಿದಿ.
ನಾನೀಗ ಇದಕ್ಕೆ ಒಂದರಿಂದ ಒಂದೂವರೆ ಚಮಚ ಅಪ್ಪಷ್ಟು ಉಪ್ಪು ಹಾಕ್ತಾ ಇದ್ದಿ. ಆಲ್ರೆಡಿ ಅಕ್ಕಿ ಮತ್ತು ಬೇಳೆ ಬೇಯುವತ್ತಿಗೆ ಉಪ್ಪು ಹಾಯ್ಕೊಂಡಿದ್ದಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಿ. ಬಿಸಿಬೇಳೆ ಬಾತಿಗೆ ಸ್ವಲ್ಪ ಬೆಲ್ಲ ಹಾಕ್ತ್ರು, ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇಲ್ಲ. ಇದನ್ನು ಒಂದರಿಂದ ಎರಡು ನಿಮಿಷ ಲೈಕ್ ಮಾಡಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ. ಎಂತಕ್ಕಂದರೆ ಬಿಸಿಬೇಳೆ ಬಾತ್ ಪುಡಿನ ಫ್ರೈ ಮಾಡಿ ಪುಡಿ ಮಾಡ್ಕೊಳ್ಳೋದು ಹಂಗಾಗಿ. ಇದಕ್ಕೀಗ ಒಂದು ಕಪ್ ನೀರು ಹಾಕ್ತಾ ಇದ್ದಿ. ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆಯ್ಲಿ. ಒಗ್ಗರಣೆ ಮಾಡ್ಕೊಂಬತ್ತಿಗೆ ಗೇರು ಬೀಜ ಎಲ್ಲ ಹಾಕ್ತ್ರು, ನಾನಿಲ್ಲ ಗೇರು ಬೀಜ ಯೂಸ್ ಮಾಡ್ತಾ ಇಲ್ಲ. ಒಗ್ಗರಣೆ ಮಾಡ್ಕೊಳೋದನ್ನ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಅಕ್ಕಿ ಬೇಳೆ ಎಲ್ಲ ಬೇಯಿಸಿ ಇಟ್ಕೊಂಡಿನಲ್ಲ ಅದಕ್ಕೆ ಹಾಕ್ತಾ ಇದ್ದಿ. ಇದನ್ನು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳಕ್ಕೆ. ಬಿಸಿಬೇಳೆ ಬಾತ್ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂಬಾಗಿದ್ದರೆ ಸ್ವಲ್ಪ ನೀರು ಹೈಕಣ್ಲಕ್ಕ. ನಾನಿಲ್ಲ ನೀರು ಯೂಸ್ ಮಾಡ್ತಾ ಇಲ್ಲ, ಹದ ಸರಿ ಇತ್ತು ಹಂಗಾಗಿ. ಬಿಸಿಬೇಳೆ ಬಾತಿಗೆ ನುಚ್ಚಕ್ಕಿ ಅಥವಾ ರೇಷನ್ ಅಕ್ಕಿ ಲೈಕತ್ತು. ಒಂದು ಐದು ನಿಮಿಷ ಕುಕ್ಕರ್ ಮುಚ್ಚುಳ ಅಥವಾ ತಟ್ಟೆ ಮುಚ್ಚಿ ಲೋ ಫ್ಲೇಮಾಗೆ ಸ್ಟವ್ ಮೇಲೆ ಇಡುವ. ಈಗ ಒಂದು ಐದು ನಿಮಿಷ ಆಯಿತು, ಬಿಸಿಬೇಳೆ ಬಾತ್ ರೆಡಿ ಆಯಿತು. ಬಿಸಿಬೇಳೆ ಬಾತಿಗೆ ಮನೆಗೆ ಯೂಸ್ ಮಾಡುವ ಯಾವ ಅಕ್ಕಿ ಬೇಕಾದ್ರೂ ಹಾಕ್ಲಕ್ಕ. ಈಗ ಬಿಸಿ ಬಿಸಿಯಾದ ಬಿಸಿಬೇಳೆ ಬಾತ್ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಒಮ್ಮೆ ಮನೆಗೆ ಟ್ರೈ ಮಾಡಿ. Thank you.